ಹಿಂದೆ ಎಲ್ಲ ವಾರಕ್ಕೊಂದ್ಸಲ ಸಂತೆಗೆ ಹೋಗ್ತಿದ್ರಲ್ವಾ, ಆ ರೀತಿ ಆಯ್ತು ಇವಾಗ ನನ್ನ ಕತೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ನಮ್ಮನೇಲಿ ರಾಯರ ಸೇವೆ ಯಾವ ರೀತಿ ಆಯಿತು, ನನಗೆ ಆದ ಅನುಭವಗಳನ್ನ ತಿಳಿಸೋದ್ರ ಜೊತೆಗೆ ಈ ಚಾತುರ್ಮಾಸ್ಯ ಸಮಯದಲ್ಲಿ ಯಾವ್ಯಾವ ತಿಂಗಳು ಯಾವ್ಯಾವ ಪದಾರ್ಥಗಳನ್ನ ನಾವು ರಾಯರಿಗೆ ಬಳಸಬಾರ್ದು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗುರುವಾರ ಮಾತ್ರ ಅಲ್ಲ, ನಿನ್ನೆಯಿಂದಲೇ ಅಂದರೆ ಬುಧವಾರದಿಂದಲೇ ನನಗೆ ಅನುಭವಗಳು ಆಯಿತು. ರಾಯರಿಂದ ತುಂಬಾನೇ ಅನುಭವ ಆಯಿತು. ಮೊದಲನೇದಾಗಿ ಹೇಳಬೇಕು ಅಂತ ಅಂದರೆ, ನಿನ್ನೆ ನಾನು ರಾಯರ ಹತ್ರ ಕುತ್ಕೊಂಡು ರಾಯರಿಗೆ ಕೇಳ್ಕೊಂಡೆ, 4-5 ವಾರ ಆಯ್ತಾ ಬಂತು, ನಾನು ನಿಮಗೆ ತುಳಸಿ ಹಾರನೇ ಹಾಕೋದಕ್ಕೆ ಆಗ್ತಿಲ್ಲ, ಈ ವಾರನಾದರೂ ಸರಿ ನನಗೆ ತುಳಸಿ ಚೆನ್ನಾಗಿರೋದು ಸಿಗೋ ಹಾಗೆ ಮಾಡಿ ನಾನು ಮಾರ್ಕೆಟ್ಗೆ ಹೋದಾಗ ಅಂತ ಕೇಳ್ಕೊಂಡಿದ್ದೆ. ಮತ್ತು ಈ ಮಾರ್ಕೆಟ್ಗೆ ಹೋಗೋದು ಹೇಗಾಗ್ಬಿಟ್ಟಿದೆ ನನಗೆ ಅಂದರೆ, ನಾವೆಲ್ಲ ತುಂಬ ಚಿಕ್ಕವರಿದ್ದಾಗ ನಮ್ಮೂರಲ್ಲಿ ಈ ಸೋಮವಾರ ಮತ್ತು ಇನ್ನೊಂದು ನನ್ನ ತಂದೆ ಊರ ಕಡೆ ಭಾನುವಾರ, 2 ವಾರಗಳಲ್ಲೂ ಸಂತೆ ಅನ್ನೋದು ಇರ್ತಿತ್ತು. ಈ ಸಂತೆಗೆ ಒಂದು ಸಲ ಹೋದರೆ ಏನೆಲ್ಲ ಬೇಕು ಇನ್ನೊಂದು ವಾರ ಬರೋದ್ವರೆಗೂ ಆ ಸಾಮಾನುಗಳೆಲ್ಲ ಮನೆಗೆ ತೊಗೊಂಡು ಬರ್ತಿದ್ರು. ತರಕಾರಿ ಆಗಲಿ, ಸೊಪ್ಪಾಗಲಿ, ಹಣ್ಣುಗಳಾಗಲಿ, ಈ ದಿನಸಿ ಪದಾರ್ಥಗಳಾಗಲಿ, ಅದು ನೆನಪಾಗುತ್ತೆ ನನಗೆ ಬುಧವಾರ ಬಂದರೆ. ಯಾಕಂದರೆ ಇವಾಗ ಪ್ರತಿ ಬುಧವಾರ ಎಲ್ಲೂ ಮನೆಯಿಂದ ಆಚೆನೇ ಹೋಗದೆ ಇರೋಳು ನಾನು. ಬುಧವಾರ ಬಂತು ಅಂದರೆ ಸಾಕು, 5 ಗಂಟೆ 5:30ಗೆಲ್ಲ ರೆಡಿ ಆಗಿಬಿಡ್ತೀನಿ ನಾನು ರಾಯರಿಗೆ ಹೋಗಿ ಹೂಗಳನ್ನ ತರಬೇಕು ಅಂತ. ಎಷ್ಟು ಖುಷಿ ಅಂದರೆ ನನಗೆ ರಾಯರಿಗೆ ಹೋಗಿ ಹೂಗಳು ಹಣ್ಣುಗಳು ತರೋದ್ರಲ್ಲಿ ಅಷ್ಟಿಷ್ಟೆಲ್ಲ ಖುಷಿ, ಒಂಥರ ಖುಷಿ ಇರುತ್ತೆ ಪ್ರತಿ ಗುರುವಾರ. ಇವಾಗ ನನಗೆ ಹಳೇದು ನೆನಪಾಗುತ್ತೆ, ಸಂತೆಗೆ ಹೋದ ಹಾಗೆ ಫೀಲ್ ಆಗುತ್ತೆ. ಇವಾಗೆಲ್ಲ ಮಾರ್ಕೆಟ್ಗಳು ಬಂದಿದೆ, ಹಾಗಾಗಿ ಸಂತೆ ಅನ್ನೋದು ಈ ಸಿಟಿ ಸೈಡು ಸ್ವಲ್ಪ ಕಡಿಮೆ ಇದೆ ಸಂತೆಗಳು. ಇವಾಗಲೂ ಹಳ್ಳಿಗಳ ಸೈಡ್ ಹೋದಾಗ ಸಂತೆ ಅನ್ನೋದು ವಾರಕ್ಕೊಂದ್ಸಲ ನಡೆಯುತ್ತೆ. ಮತ್ತು ನಿನ್ನೆ ನಾನು ಅಲ್ಲಿ ಹೋದಾಗ ರಾಯರ ಹತ್ರ ಕೇಳ್ಕೊಂಡು ಹೋಗಿದ್ನಲ್ವಾ, ನನಗೆ ತುಳಸಿ ಚೆನ್ನಾಗಿರೋದು ಸಿಗಲಿ ಈ ವಾರನಾದರೂ ಅಂತ. ಒಂದು ಅಜ್ಜಿ ಹತ್ರ ಹೋದೋ, ಒಬ್ರಿಗೆ ಫೋನ್ ಮಾಡಿ ಆರ್ಡ್ರ್ ಮಾಡ್ತಿದ್ದೋ, ಅವ್ರು ಸಿಗ್ತಿಲ್ಲ, ಒಂದೆರಡು ತಿಂಗಳೇ ಆಯಿತು. ಮತ್ತು ಅಜ್ಜಿ ಹತ್ರ ಹೋದಾಗ ಆಲ್ರೆಡಿ ಅವರು ತುಳಸಿ ಕಟ್ಟಿದ್ರು. ನಾನು ಅಂದೆ, ನನಗೆ ಈ ತುಳಸಿ ಬೇಡ ಅಜ್ಜಿ, ತುಂಬ ಗ್ಯಾಪ್ ಕೊಟ್ಟು ಕೊಟ್ಟು ಕಟ್ತೀರಾ ನೀವು, ತುಂಬ ದಟ್ಟಿಗೆ ಒತ್ತು ಒತ್ತು ಸೇರಿಸಿ ನನಗೆ ಕಟ್ಕೊಡಿ ಅಂತ ಅಲ್ಲೇ ಕುತ್ಕೊಂಡು, ಆ್ಯಕ್ಚುಲಿ ಆ ಅಜ್ಜಿ ತುಳಸಿ ಕಟ್ಟೋದನ್ನು ವಿಡಿಯೋ ಕೂಡ ಮಾಡ್ಕೊಂಡಿದ್ದೆ. ಹೇಗೋ ಗೊತ್ತಿಲ್ಲ, ಡಿಲೀಟ್ ಆಗೋಗ್ಬಿಡ್ತು, ಬೇಜಾರಾಯಿತು. ನೆಕ್ಸ್ಟ್ ವೀಕು ಬರ್ತೀನಿ ಅಂತ ಹೇಳಿದ್ದೀನಿ ಆ ಅಜ್ಜಿ ಹತ್ರ, ಹೋದಾಗ ವಿಡಿಯೋ ಮಾಡ್ಕೊಳ್ತೀನಿ. ಅಲ್ಲೇ ಕೂತ್ಕೊಂಡು ನಾನೇ ರಾಯರಿಗೆ ಅಂತ ಹೇಳಿ ತುಳಸಿನ ಕಟ್ಟಿಸ್ಕೊಂಡೆ. ತುಂಬ ಚೆನ್ನಾಗಿ ಕಟ್ಕೊಟ್ರು. ಅವರು ಹೇಳ್ತಿದ್ರು ನೀವೇ ಕಟ್ಟೋದನ್ನು ಕಲ್ತ್ಕೊಳ್ಳಿ ಅಂತ. ನೋಡ್ತೀನಿ, ಪ್ರಯತ್ನ ಪಡ್ತೀನಿ, ಕಟ್ಟೋದಕ್ಕೆ ಬರಲ್ಲ, ಇನ್ನು ಮುಂದೆ ಕಟ್ಟೋದಕ್ಕೆ ಸಾಧ್ಯ ಆದರೆ ನಾನೇ ಕಟ್ಟಿ ರಾಯರಿಗೆ ಮಾಲೆ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೊಂದು ಅನುಭವ ಆಯಿತು. ಕೇಳ್ಕೊಂಡಿದ್ದೆ ರಾಯರ ಹತ್ರ, ಈ ವಾರನಾದರೂ ನನಗೆ ತುಳಸಿ ಚೆನ್ನಾಗಿ ಸಿಗಲಿ ಅಂತ. ಸಿಕ್ತಿತ್ತು, ತುಂಬ ಗ್ಯಾಪ್ ಕೊಟ್ಟು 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 ತುಳಸಿನ ಕಟ್ಟಿರೋರು, ಅದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಮತ್ತು ನನಗೊಂದು ಡೆಕೋರೇಟ್ ಮಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಆದರೆ ಈ ವಾರ ಆ ರೀತಿ ಆಗಲಿಲ್ಲ. ಕೇಳ್ಕೊಂಡು ಹೋಗಿದ್ದೆ ಮನೆಯಿಂದ, ಅಲ್ಲೂ ಕೂಡ ನಾನೇ ಕುತ್ಕೊಂಡು ನನ್ಗಿಷ್ಟ ಆಗೋ ರೀತಿ ತುಳಸಿನ ಕಟ್ಟಿಸ್ಕೊಂಡು ಮನೆಗೆ ತಗೊಂಡು ಬಂದೆ. ಹೀಗೆ ಸಾಕಷ್ಟು ಅನುಭವನ ರಾಯರು ನಿನ್ನೆನೆ ಅಂದರೆ ಬುಧವಾರನೇ ಮಾಡಿದ್ರು. ತುಂಬ ಸಂತೋಷ ಕೂಡ ಆಯಿತು. ಇವತ್ತು ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡೆ, ತಡವಾಗಿ ಎದ್ದೆ. ಎದ್ದ ತಕ್ಷಣ ಒಂದು ಕಡೆ ಭಯ ಆಯಿತು, ನಾನು ರಾಯರಿಗೆ ಸೇವೆನ ಸಲ್ಲಿಸೋದಕ್ಕಾಗುತ್ತಾ ನಾನು ಅಂದ್ಕೊಂಡಿರೋ ಟೈಮಲ್ಲಿ ಅಂತ. ಬಟ್ ಆಗಲೇ ಇಲ್ಲ, ತಡವಾಗಿ ನಾನು ಸೇವೆನ ಸಲ್ಲಿಸಬೇಕಾಯಿತು ಇವತ್ತು ರಾಯರಿಗೆ. ಆದರೂ ಎಲ್ಲವೂ ರಾಯರ ಇಚ್ಛೆ ಅಂತ ಅಂದ್ಕೊಂಡು ಸೇವೆಗೆ ಎಲ್ಲ ರೀತಿ ರೆಡಿನ ಮಾಡಿಕೊಂಡೆ. ಪಟ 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 ಅಂತ ಬೇಗ ಬೇಗ ಎಷ್ಟು ನಾನು ಟೈಮ್ ಕೊಡ್ತಿದ್ದೆ ರಾಯರಿಗೆ ಸೇವೆಗೆ ಅಂತ ಹೇಳಿ, ಇವತ್ತಷ್ಟು ಕೊಡೋದಕ್ಕೆ ಸಾಧ್ಯನೇ ಆಗಲಿಲ್ಲ. ನನಗೆ ಇದ್ದಿದ್ದ ಸಮಯದಲ್ಲಿ ರಾಯರಿಗೂ ಸೇವೆನ ಸಲ್ಲಿಸ್ತಾ ಇನ್ನೊಂದು ಕಡೆ ಅಡುಗೆ ಮನೇಲಿ ತಿಂಡಿ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಅಂತೂ ಮನೇಲಿ ಸೇವೆ ತುಂಬ ಚೆನ್ನಾಗಾಯಿತು, ರಾಯರಿಂದ ಆಶೀರ್ವಾದ ಕೂಡ ಪಡ್ಕೊಂಡೆ. ಇದೇ ಮೊದಲನೇ ಬಾರಿ ನಾನು ಎಷ್ಟೋ ವರ್ಷ ಅಂದರೆ 2 ವರ್ಷ ಆಯ್ತಾ ಬಂತು ವಿಡಿಯೋ ಮಾಡೋದಕ್ಕೆ ಇತ್ತೀಚೆಗೆ ನಾನು ಶುರು ಮಾಡಿದ್ದು. ಅದಕ್ಕೂ ಮುಂಚೆ ಮನೇಲಿ ರಾಯರನ್ನ ಪೂಜಿಸ್ತಾನೆ ಬರ್ತಿದ್ದೆ, ತುಳಸಿನ ಹಾಕ್ತಾನೆ ಇದ್ದೆ, ಯಾವತ್ತೂ ಕೂಡ ಕಟ್ಟಾಗಿರ್ಲಿಲ್ಲ. ಇವತ್ತು ಬೆಳಗ್ಗೆ ತುಳಸಿನ ಹಾಕಿ ಹಿಂಗೊಂದೆರಡು ಹೆಜ್ಜೆ ಹಿಂದೆ ತಗೊಂಡೆ ಫೋಟೋದಿಂದ, ತಕ್ಷಣ ಕಟ್ಟಾಗಿ ಕೆಳಗಡೆ ಬಿದ್ದು ರಂಗೋಲಿ ಎಲ್ಲ ಹಾಕಿದ್ನಲ್ಲ ಅದೆಲ್ಲ ಹಾಳಾಯಿತು. ನಾನು ಫಸ್ಟ್ ಅನ್ಕೊಂಡೆ ಯಾಕೆ ಈ ರೀತಿ ಆಯಿತು ಅಂತ, ಆದರೆ ಆಮೇಲೆ ಗೊತ್ತಾಯಿತು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿ. ಈ ಅಜ್ಜಿ ದಾರನ ಸರಿಯಾಗಿ ಕಟ್ಟೇ ಇಲ್ವಾ, ಯಾಕೆ ಯಾವಾಗಲೂ ನಾನು ತುಳಸಿನ ತಂದು ಹಾಕ್ತಿದ್ದೆ, ಇವತ್ತೇ ಯಾಕೆ ಈ ರೀತಿ ಬಲಭಾಗದ್ದು ಕಟ್ಟಾಯಿತು. ಆಮೇಲೆ ಕಟ್ಟಾಗಿದ್ದಷ್ಟು ತುಳಸಿನ ಅವರ ಆಶೀರ್ವಾದ ಅಂತ ಎತ್ತಿಟ್ಕೊಂಡು ಇನ್ನು ಉಳಿದಿದ್ದ ತುಳಸಿನ ಹಾರ ಆಗಿ ಹಾಕ್ದೆ. ಅದಾದ್ಮೇಲೂ ಕೂಡ ರಾಯರು ಆಶೀರ್ವಾದನ ಮಾಡಿದ್ರು. ತುಂಬ ಚೆನ್ನಾಗಾಯಿತು ರಾಯರ ಸೇವೆ. ಏನೋ ಒಂಥರ ಎಷ್ಟೇ ಲೇಟಾಗಿ ಎದ್ರೂ, ಎದ್ದ ತಕ್ಷಣ ಗಾಬರಿ ಇದ್ರೂ ಏನಾರ ಆಗಲಿ ನಾನಿವತ್ತು ಬಹಳ ಪೇಷನ್ಸಿಂದ ರಾಯರಿಗೆ ಸೇವೆನ ಸಲ್ಲಿಸಬೇಕು, ಎಲ್ಲೂ ಕೂಡ ಗಡಿಬಿಡಿ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡು ಮನಸ್ಸಲ್ಲಿ ಸೇವೆನ ಸಲ್ಲಿಸಿ ಅವರ ಅನುಗ್ರಹ ಕೂಡ ನಾನು ಬೆಳಿಗ್ಗೆನೆ ಪಡ್ಕೊಂಡೆ. ಅದಾದಮೇಲೆ ರಾಯರ ಸೇವೆಗೆ ಅಂತ ಮಧ್ಯಾಹ್ನ ದೇವ್ರ ಮನೆಗೆ ಬಂದಾಗ ರಾಯರಿಂದ 2-3 ಬಾರಿ ಆಶೀರ್ವಾದನ ಪಡ್ಕೊಂಡೆ. ಮತ್ತು ಶ್ರೀಕೃಷ್ಣ ಪರಮಾತ್ಮನಿಂದನೂ ಕೂಡ ನಾನು ಆಶೀರ್ವಾದನ ಪಡ್ಕೊಂಡೆ. ಬೆಳಗ್ಗೆನೆ ಆಂಜನೇಯ ಸ್ವಾಮಿ ಮತ್ತು ಶ್ರೀರಾಮ ದೇವರಿಂದನೂ ಕೂಡ ಆಶೀರ್ವಾದನ ಪಡ್ಕೊಂಡಿದ್ದೆ. ಒಂಥರ ರಾಯರ ಒಂದು ಆಶೀರ್ವಾದ ನನಗೆ ಶಕ್ತಿ ಇದ್ದಂಗೆ. ಒಂದು ಸ್ವಲ್ಪ ತಡ ಆಯಿತು ಅಂದರೂ ರಾಯರ ಆಶೀರ್ವಾದ ಮಾಡೋದು. ನಾನು ಸ್ವಲ್ಪ ನೋಡ್ತಾನೆ ಇರ್ತೀನಿ ರಾಯರ ಕಡೆ, ಯಾಕಿನ್ನೂ ಆಶೀರ್ವಾದ ಮಾಡಿಲ್ಲ ರಾಯರು, ಏನಾದರೂ ನನ್ನಿಂದ ತಪ್ಪಾಯ್ತಾ ಅಂತ ಏನೇನೋ ಒಳಗಡೆ ಸ್ವಲ್ಪ ಫೀಲ್ ಮಾಡ್ಕೋತಿರ್ತೀನಿ. ಬಟ್ ನನ್ನನ್ನು ತುಂಬ ಕಾಯಿಸಲ್ಲ ರಾಯರು. ಪ್ರತಿ ವಾರ ಅಷ್ಟೇ, ಪ್ರತಿನಿತ್ಯ ಅಷ್ಟೇ ಆಶೀರ್ವಾದ ಮಾಡ್ತಾರೆ. ಇವತ್ತು ಕೂಡ ಹಾಗೆ ಸಂಜೆ ಇವಾಗ ವಿಡಿಯೋ ಮಾಡ್ತಿದ್ದೀನಲ್ಲ ಈ ಟೈಮಲ್ಲೂ ಕೂಡ ರಾಯರು ನನಗೆ ಆಶೀರ್ವಾದನ ಮಾಡಿದ್ರು. ಪದಗಳಿಂದ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಹಾಗೆ ನನಗಾಗುವಂಥ ಒಂದು ಸಂತೋಷಕ್ಕೆ, ರಾಯರನ್ನ ಪೂಜಿಸಿದಾಗ ಸಿಗುವಂಥ ಒಂದು ಅನುಭವಕ್ಕೆ ಬೆಲೆ ಕೂಡ ಕಟ್ಟೋದಕ್ಕೆ ಆಗಲ್ಲ. ಎಷ್ಟೋ ವಿಚಾರಗಳು ನಾನು ರಾಯರಿಗೆ ತಿಳಿಸ್ದೇ ಇದ್ದರೂ ನನ್ನ ಮನಸ್ಸಲ್ಲಿರುವಂತಹ ಎಲ್ಲ ಇಷ್ಟಾರ್ಥಗಳನ್ನ ಅವರೇ ತಿಳ್ಕೊಂಡು ಎಲ್ಲವನ್ನೂ ಕೂಡ ಈಡೇರಿಸ್ತಾ ಬರ್ತಿದ್ದಾರೆ. ನನ್ನ ಕಷ್ಟಗಳನ್ನೆಲ್ಲ ದೂರ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ರಾಯರು ಇದೇ ರೀತಿ ಅನುಭವಗಳನ್ನ ಮಾಡಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತೀನಿ. ಈ ಚಾತುರ್ಮಾಸ್ಯದಲ್ಲಿ ರಾಯರು ಸನ್ಯಾಸಿಗಳು ಒಂದೇ ಕಡೆ ನೆಲೆಸಿರ್ತಾರೆ, ಹೆಚ್ಚಿನ ಸಂಚಾರನ ಮಾಡಲ್ಲ. ಕಾರಣ ಏನಂತ ಅಂದರೆ ಅವರು ಓಡಾಡುವಾಗ ಹುಳು ಉಪ್ಪಟುಗಳನ್ನ ತುಣಿಬಾರ್ದು ಅಂತ, ಅಂದರೆ ಅವರು ಅಹಿಂಸಾ ತತ್ವನ ಅನುಸರಣೆ ಮಾಡ್ತಿರ್ತಾರೆ. ಆ ಕಾರಣಕ್ಕೆ ಚಾತುರ್ಮಾಸ್ಯ ಮುಗಿಯೋವರೆಗೂ ಒಂದೇ ಕಡೆ ಅವರು ವ್ರತನ ನಿಷ್ಠೆಯಿಂದ ಆಚರಣೆ ಮಾಡ್ತಾ ಭಗವಂತನ ಧ್ಯಾನನ ಮಾಡ್ತಾ ಇರ್ತಾರೆ. ಮತ್ತು ಈ ಚಾತುರ್ಮಾಸ್ಯದಲ್ಲಿ ಭಗವಂತ ಕೂಡ ಯೋಗ ನಿದ್ರೆಗೆ ಜಾರಿರ್ತಾನೆ. ಯಾವಾಗ ಭಗವಂತ ಯೋಗ ನಿದ್ರೆಯಲ್ಲಿ ಪ್ರೀತ್ಯರ್ಥನಾಗಿ ಅಂತರ ಪ್ರಸನ್ನನಾಗಿ ನಿದ್ರೆ ಮಾಡ್ತಿರ್ತಾನೋ ಆ ಸಮಯದಲ್ಲಿ ನಾವು ಭಗವಂತನ ಹೆಚ್ಚು ವ್ರತಾಚರಣೆಗಳನ್ನ ಮೂಲಕ ಪ್ರೀತ್ಯರ್ಥನಾಗಿ ಮಾಡೋದ್ರಿಂದ ನಮಗೆ ಭಗವಂತನ ಅನುಗ್ರಹ ಜಾಸ್ತಿ ಸಿಗುತ್ತೆ. ಅದನ್ನು ಸಾಮಾನ್ಯ ಅಂದರೆ ಜನಸಾಮಾನ್ಯರು ಕೂಡ ಈ ಚಾತುರ್ಮಾಸ್ಯನ ಆಚರಣೆ ಮಾಡ್ಬೋದು. ಅದರಲ್ಲೂ ಯತಿಗಳು ಮತ್ತು ಸನ್ಯಾಸಿಗಳು ಇದೊಂದು ಒಳ್ಳೆ ಅವಕಾಶ ಅವ್ರಿಗೆ. ಹಾಗಾಗಿ ಯತಿಗಳು ಮತ್ತು ಸನ್ಯಾಸಿಗಳು ಈ ಚಾತುರ್ಮಾಸ್ಯ ವ್ರತನ ಬಹಳ ನಿಷ್ಠೆಯಿಂದ ಆಚರಣೆ ಮಾಡ್ತಾರೆ. ಈ ಸಮಯದಲ್ಲಿ ಮೊದಲನೇ ತಿಂಗಳು ಅಂದರೆ ಈ ಚಾತುರ್ಮಾಸ್ಯನ ಅಮಾವಾಸ್ಯೆ ಲೆಕ್ಕಗಳು ತಗೊಂಡು ಕೂಡ 4 ತಿಂಗಳು ಲೆಕ್ಕ ಹಾಕ್ತಾರೆ. ಏಕಾದಶಿನೂ ಕೌಂಟಿಂಗ್ ತಗೊಂಡು ಲೆಕ್ಕ ಹಾಕ್ತಾರೆ. ಈ ಏಕಾದಶಿ ಲೆಕ್ಕದ ಪ್ರಕಾರ ಈ ಹೋದ ತಿಂಗಳು ಹಣ್ಣು ಅಂದರೆ ಬಾಳೆಹಣ್ಣು ತೆಂಗಿನಕಾಯಿನ ಇಡಬಾರ್ದಿತ್ತು. ಈ ತಿಂಗಳು ಮೊಸರನ್ನ ನಾವು ರಾಯರಿಗೆ ಕೊಡಬಾರ್ದು ಇನ್ನು ಒಂದು ತಿಂಗಳವರೆಗೂ. ಇನ್ನು ಅದ್ರ ನೆಕ್ಸ್ಟ್ ಮಂತು ಹಾಲನ್ನ ನಾವು ರಾಯರಿಗೆ ಸಮರ್ಪಣೆ ಮಾಡಬಾರ್ದು, ನೈವೇದ್ಯ ಮಾಡಬಾರ್ದು. ಈಗ ಮೊಸರನ್ನ ಅಭಿಷೇಕ ಸಮಯದಲ್ಲಿ ಬಳಸ್ತಿದ್ವಿ ಅಲ್ವಾ, ಆ ಟೈಮಲ್ಲಿ ನಾವು ರಾಯರಿಗೆ ಅಭಿಷೇಕನ ಬಳಸಬಾರ್ದು, ಮೊಸರು ಅನ್ನ ನೈವೇದ್ಯ ಮಾಡಬಾರ್ದು. ಟೋಟಲ್ ಆಗಿ ಮೊಸರು ಅನ್ನೋದನ್ನ ರಾಯರಿಗೆ ನಾವು ಸಮರ್ಪಣೆ ಮಾಡಬಾರ್ದು. ಇನ್ನು ಅದ್ರ ನೆಕ್ಸ್ಟ್ ಮಂತು ಹಾಲನ್ನ ಸಮರ್ಪಣೆ ಮಾಡಬಾರ್ದು. ಇನ್ನು ಅದ್ರ ಲಾಸ್ಟ್ ಬರುತ್ತಲ್ಲ ಚಾತುರ್ಮಾಸ್ಯದ ಕೊನೆ ತಿಂಗಳು, ಆ ಟೈಮಲ್ಲಿ ದ್ವಿದಳ ಧಾನ್ಯಗಳು ಅಂದರೆ ಕಾಳುಗಳನ್ನ ನಾವು ರಾಯರಿಗೆ ಅದರಿಂದ ಬಳಸಿ ಯಾವುದೇ ನೈವೇದ್ಯಗಳನ್ನ ಮಾಡಬಾರ್ದು. ಭಗವಂತನ ಅನುಗ್ರಹನ ಹೆಚ್ಚು ಪಡ್ಕೋಬೇಕು ಅನ್ನೋ ಆಸಕ್ತಿ ಉಳ್ಳವರು ಯಾರು ಬೇಕಾದರೂ ಈ ಚಾತುರ್ಮಾಸ್ಯ ವ್ರತಾಚರಣೆನ ಆಚರಣೆ ಮಾಡ್ಬೋದು. ಮಾಡೋ ಅಂಥವ್ರು ಈ 4 ಪದಾರ್ಥಗಳನ್ನ ಪ್ರತಿ ತಿಂಗಳು ಬರೋ ಅಂಥ ಒಂದೊಂದು ಒಂದೊಂದು ಪದಾರ್ಥಗಳನ್ನ ತ್ಯಾಗ ಮಾಡಿ ಭಗವಂತನ ಧ್ಯಾನ ಮಾಡ್ತಾ ಆಚರಣೆ ಮಾಡ್ಬೋದು. ನಾವು ಈ ಚಾತುರ್ಮಾಸ್ಯ ಅಂತ ಅಲ್ಲ, ಏಕಾದಶಿ ಅಂತ ಅಲ್ಲ, ಗುರುವಾರ ಅಂತ ಅಲ್ಲ, ಎಷ್ಟು ಭಗವಂತನಿಗೆ ಸೇವೆನ ಮಾಡ್ತೀವೋ ಅಷ್ಟು ಭಗವಂತನಿಂದ ನಾವು ಅನುಗ್ರಹನ ಪಡ್ಕೊಳ್ತೀವಿ. ಮತ್ತು ರಾಯರೇ ಆಗಲಿ ಭಗವಂತನಿಗೆ ಆಗಲಿ ನಾವು ಹತ್ರ ಆಗ್ತಾ ಹೋಗ್ತೀವಿ. ಭಗವಂತನಿಗೆ ಹತ್ರ ಆಗಿದಾಗ ನಮ್ಮ ಬದುಕಲ್ಲಿ ಯಾವುದೂ ಕೂಡ ಕಷ್ಟಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ಬಂದರೂ ಕೂಡ ಅದು ಯಾವುದೂ ಕೂಡ ನಮಗೆ ಕಷ್ಟ ಅಂತ ಅನ್ಸೋದೇ ಇಲ್ಲ. ಕಷ್ಟಗಳು ಬರೋದಕ್ಕೂ ಮುಂಚೆನೇ ಭಗವಂತ ನಮ್ಮ ರಕ್ಷಣೆಗೆ ಅಂತ ನಿಂತಿರ್ತಾನೆ. ಅಷ್ಟು ನಾವು ಭಗವಂತನ ಜೊತೆ ಒಂದು ಬಾಂಧವ್ಯನ ಬೆಳೆಸ್ಕೋಬಹುದು. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ನಿಮ್ಮ ಕೈಲಾದಷ್ಟು ಭಗವಂತನ ಸೇವೆನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.